KittysMicro Solutions, innovating your digital world.
Start your own reseller business with Kittys Micro Solutions. Without money investment, only marketing skills investment.
ಒಂದೇ ಒಂದು ರೂಪಾಯಿ ಇನ್ವೆಸ್ಟ್ ಮಾಡದೆ, ಒಂದೇ ಒಂದು ಲೈನ್ ಕೋಡ್ ಕೂಡ ಬರದೆ ಸ್ವಂತದೊಂದು ಟೆಕ್ ಕಂಪನಿ ಶುರು ಮಾಡೋದನ್ನ ಒಮ್ಮೆ ಕಲ್ಪನೆ ಮಾಡ್ಕೊಳ್ಳಿ. ಕೇಳೋಕೆ ಆಗಲ್ಲ ಅನ್ನೋ ಹಾಗಿದೆ ಅಲ್ವಾ? ಆದ್ರೆ ಇದನ್ನ ಸಾಧ್ಯ ಮಾಡುವಂಥ ಒಂದು ಬಿಸ್ನೆಸ್ ಮಾಡೆಲ್ ಇದೆ. ಇವತ್ತಿನ ಈ ಚರ್ಚೆಯಲ್ಲಿ ನಾವು ಈ ಝೀರೋ ಇನ್ವೆಸ್ಟ್ಮೆಂಟ್ ರೀಸೆಲರ್ ಮಾಡೆಲ್ ಬಗ್ಗೆ ಮಾತಾಡೋಣ. ಇದು ಹೇಗೆ ಎಲ್ಲರಿಗೂ ಬಿಸ್ನೆಸ್ ಶುರು ಮಾಡೋಕೆ ಒಂದು ದಾರಿ ಮಾಡ್ಕೊಡ್ತಾ ಇದೆ ಅಂತ ನೋಡೋಣ. ಸರಿ, ಈ ಮಾಡೆಲ್ ಅನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಸಣ್ಣ ಪ್ರಯಾಣ ಶುರು ಮಾಡೋಣ. ಮೊದಲು ಬಿಸ್ನೆಸ್ ಶುರು ಮಾಡೋಕ್ಕಿರೋ ಅಡೆತಡೆಗಳು ಯಾವುವು ಅಂತ ನೋಡೋಣ. ಆಮೇಲೆ ಈ ಹೊಸ ಪಾರ್ಟ್ನರ್ಶಿಪ್ ಮಾಡೆಲ್ ಹೇಗೆ ಕೆಲಸ ಮಾಡುತ್ತೆ, ಜವಾಬ್ದಾರಿಗಳನ್ನ ಹೇಗೆ ಹಂಚಿಕೊಳ್ಳಲಾಗುತ್ತೆ ಮತ್ತು ಯಾವ ಪ್ರಾಡಕ್ಟ್ ಹಾಗೂ ಮಾರ್ಕೆಟ್ ಅನ್ನ ಟಾರ್ಗೆಟ್ ಮಾಡುತ್ತೆ ಅಂತ ತಿಳ್ಕೊಳ್ಳೋಣ. ಕೊನೆಗೆ ಇದೇ ಸೇಲ್ಸ್ ಕ್ಷೇತ್ರದ ಭವಿಷ್ಯನ ಅಂತಾನೂ ಯೋಚಿಸೋಣ. ಮೊದಲು ಈ ಬಿಸ್ನೆಸ್ ಮಾಡೆಲ್ ಯಾವ ದೊಡ್ಡ ಸಮಸ್ಯೆಗೆ ಪರಿಹಾರ ಕೊಡೋಕೆ ಪ್ರಯತ್ನಿಸ್ತಿದೆ ಅನ್ನೋದ್ರಿಂದಲೇ ಶುರು ಮಾಡೋಣ. ಅದೇನಪ್ಪಾ ಅಂದ್ರೆ, ಬಿಸ್ನೆಸ್ ಶುರು ಮಾಡೋಕೆ ಬೇಕಾದ ದೊಡ್ಡ ಮೊತ್ತದ ಹಣ. ಇದು ಎಷ್ಟೋ ಜನರ ಕನಸುಗಳಿಗೆ ತಡೆಗೋಡೆಯಾಗಿದೆ. ಹಾಗಿದ್ರೆ ಕೈಯಲ್ಲಿ ದೊಡ್ಡ ಮಟ್ಟದ ಬಂಡವಾಳ ಇಲ್ಲದೆ, ಪ್ರೋಗ್ರಾಮಿಂಗ್ ಜ್ಞಾನವೂ ಇಲ್ಲದೆ ಈ ಟೆಕ್ ಜಗತ್ತಿಗೆ ಎಂಟ್ರಿ ಕೊಡೋದು ಹೇಗೆ? ಇದು ನಮ್ಮಲ್ಲಿ చాలా ಜನರನ್ನು ಕಾಡೋ ಪ್ರಶ್ನೆ ಅಲ್ವಾ? ಸಾಮಾನ್ಯವಾಗಿ ಒಂದು ಟೆಕ್ ಕಂಪನಿ ಶುರು ಮಾಡೋದು ಅಂದ್ರೆ ಅದು ಒಂದು ದೊಡ್ಡ ಬೆಟ್ಟ ಹತ್ತಿದ ಹಾಗೆ. ಯಾಕಂದ್ರೆ ಅದಕ್ಕೆ ತುಂಬಾ ಬಂಡವಾಳ ಬೇಕು, ಟೆಕ್ನಿಕಲ್ ಜ್ಞಾನ ತುಂಬಾ ಡೀಪ್ ಆಗಿರ್ಬೇಕು, ಒಂದು ಪ್ರಾಡಕ್ಟ್ ಡೆವಲಪ್ ಮಾಡೋಕೆ ವರ್ಷಗಟ್ಲೆ ಸಮಯ ಹಿಡಿಯುತ್ತೆ, ಆಮೇಲೆ ಅದಕ್ಕೆ ನಿರಂತರವಾಗಿ ಟೆಕ್ ಸಪೋರ್ಟ್ ಕೊಡಬೇಕು. ಇವೆಲ್ಲ ಅಡೆತಡೆಗಳನ್ನ ನೋಡಿದ್ರೆ ಎಷ್ಟೋ ಜನ ತಮ್ಮ ಕನಸನ್ನ ಶುರು ಮಾಡೋಕ್ಕೂ ಮುಂಚೆನೇ ಕೈಬಿಟ್ಟು ಬಿಡ್ತಾರೆ. ಸರಿ, ಈಗ ಆಟದ ನಿಯಮಗಳನ್ನೇ ಬದಲಾಯಿಸೋ ಒಂದು ಸೊಲ್ಯೂಷನ್ ಬಗ್ಗೆ ನೋಡೋಣ. ಅದೇ ಝೀರೋ ಇನ್ವೆಸ್ಟ್ಮೆಂಟ್ ಜ್ಞಾನ ಆಧಾರಿತ ಪಾಲುದಾರಿಕೆ ಮಾಡೆಲ್. ಹಾಗಿದ್ರೆ ಈ ಝೀರೋ ಇನ್ವೆಸ್ಟ್ಮೆಂಟ್ ರೀಸೆಲ್ಲರ್ ಅಂದ್ರೆ ಯಾರು? ತುಂಬಾ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ಇವರು ಪ್ರಾಡಕ್ಟ್ಗಳಿಗೆ ಟ್ಯಾಲೆಂಟ್ ಸ್ಕೌಟ್ ಇದ್ದಾಗೆ. ಅಂದ್ರೆ ಪ್ರಾಡಕ್ಟ್ ಅನ್ನ ಇವ್ರು ತಯಾರಿಸಲ್ಲ, ಬದಲಿಗೆ ತಮ್ಮ ನೆಟ್ವರ್ಕ್ ಮತ್ತು ಜ್ಞಾನವನ್ನ ಬಳಸಿ ಆ ಪ್ರಾಡಕ್ಟ್ಗೆ ಸರಿಯಾದ ಗ್ರಾಹಕರನ್ನ ಹುಡುಕಿ ಕೊಡ್ತಾರೆ. ಅದಕ್ಕೆ ಪ್ರತಿಯಾಗಿ ಕಮಿಷನ್ ಗಳಿಸ್ತಾರೆ. ಈ ಮಾಡೆಲ್ನ ಅತಿ ದೊಡ್ಡ ಅಡ್ವಾಂಟೇಜ್ ಏನ್ ಗೊತ್ತಾ? ಶುರು ಮಾಡೋಕೆ ₹1 ಕೂಡ ಇನ್ವೆಸ್ಟ್ಮೆಂಟ್ ಬೇಡ, ಕೋಡಿಂಗ್ ಜ್ಞಾನದ ಅವಶ್ಯಕತೆಯೇ ಇಲ್ಲ, ರೆಡಿಯಾಗಿರೋ ಮಾರ್ಕೆಟಿಂಗ್ ಮಟೀರಿಯಲ್ ಸಿಗುತ್ತೆ, ಮತ್ತೆ ಪ್ರತಿ ಸೇಲ್ ಮೇಲೂ ಒಳ್ಳೆ ಕಮಿಷನ್ ಕೂಡ ಗಳಿಸಬಹುದು. ಇದೇ ಕಾರಣಕ್ಕೆ ಈ ಮಾಡೆಲ್ ಇಷ್ಟು ಅಟ್ರಾಕ್ಟಿವ್ ಆಗಿದೆ. ಈ ಮಾಡೆಲ್ನ ಸಕ್ಸಸ್ ಸೀಕ್ರೆಟ್ ಇರೋದೇ ಕೆಲ್ಸಗಳನ್ನ ಸ್ಪಷ್ಟವಾಗಿ ಹಂಚ್ಕೊಳ್ಳೋದ್ರಲ್ಲಿ. ಮೊದಲು ಪಾರ್ಟ್ನರ್ ಪಾತ್ರ ಏನು ಅಂತ ನೋಡೋಣ. ನೋಡಿ, ಈ ಒಂದು ವಾಕ್ಯ ಪಾರ್ಟ್ನರ್ ಪಾತ್ರವನ್ನ ಪೂರ್ತಿಯಾಗಿ ಹೇಳ್ಬಿಡುತ್ತೆ. ಗ್ರಾಹಕ ಮತ್ತು ನಮ್ಮ ಕಂಪನಿ ನಡುವಿನ ಒಂದು ಪ್ರಮುಖ ಕೊಂಡಿಯಾಗಿ ಕೆಲಸ ಮಾಡಿ ಅಂತ.
ಅಂದ್ರೆ ಇಲ್ಲಿ ಇಂಜಿನಿಯರ್ ಆಗೋದು ಮುಖ್ಯ ಅಲ್ಲ, ಬದಲಿಗೆ ಒಂದು ಬ್ರಿಡ್ಜ್ ಕಟ್ಟೋದು ಮುಖ್ಯ. ಇದು ಯೋಚನಾ ಕ್ರಮದಲ್ಲೇ ಒಂದು ದೊಡ್ಡ ಬದಲಾವಣೆ. ಪಾರ್ಟ್ನರ್ಗಳಿಗೆ ಮುಖ್ಯವಾಗಿ ಮೂರು ಕೆಲಸಗಳು ಇರುತ್ತವೆ. ಒಂದು, ಪೊಟೆನ್ಷಿಯಲ್ ಕ್ಲೈಂಟ್ಸ್ ಯಾರು ಅಂತ ಹುಡುಕೋದು. ಎರಡು, ಅವರ ಅಗತ್ಯಗಳೇನು ಅಂತ ಅರ್ಥ ಮಾಡಿಕೊಂಡು ಅದನ್ನ ಡಾಕ್ಯುಮೆಂಟ್ ಮಾಡೋದು. ಮತ್ತು ಮೂರು, ತಮ್ಮ ಅಕೌಂಟಿಂಗ್ ಅಥವಾ ಮಾರ್ಕೆಟಿಂಗ್ ಜ್ಞಾನ ಬಳಸಿ ಕ್ಲೈಂಟ್ಸ್ ಅನ್ನ ಒಪ್ಪಿಸೋದು. ಉದಾಹರಣೆಗೆ, ಒಬ್ಬ ಅಕೌಂಟೆಂಟ್ ಬಿಲ್ಲಿಂಗ್ ಸಮಸ್ಯೆ ಇರೋ ತಮ್ಮ ಕ್ಲೈಂಟ್ಗೆ ಈ ಸಾಫ್ಟ್ವೇರ್ ಬಗ್ಗೆ ಹೇಳ್ಬೋದು. ಸರಿ, ಪಾರ್ಟ್ನರ್ ಏನ್ ಮಾಡ್ತಾರೆ ಅಂತ ಗೊತ್ತಾಯ್ತು. ಈಗ ನಾಣ್ಯದ ಇನ್ನೊಂದು ಬದಿ ನೋಡೋಣ. ಅಂದ್ರೆ ಎಲ್ಲಾ ಕಷ್ಟದ ಟೆಕ್ನಿಕಲ್ ಕೆಲಸದ ಭಾರವನ್ನ ಸಾಫ್ಟ್ವೇರ್ ಕಂಪನಿಯೇ ಹೊತ್ತುಕೊಳ್ಳುತ್ತೆ. ಈ ಹೋಲಿಕೆ ನೋಡಿ, ಇದು ಇಡೀ ಮಾಡೆಲ್ ಅನ್ನ ಎಷ್ಟು ಚೆನ್ನಾಗಿ ವಿವರಿಸುತ್ತೆ. ಪಾರ್ಟ್ನರ್ಗಳು ರಿಲೇಶನ್ಶಿಪ್ ಬಿಲ್ಡ್ ಮಾಡೋದು, ಲೀಡ್ಸ್ ತರೋದು, ಈ ಕಡೆ ಗಮನ ಕೊಟ್ರೆ ಕಂಪನಿ ಪೂರ್ತಿ ಸಾಫ್ಟ್ವೇರ್ ಇಂಪ್ಲಿಮೆಂಟೇಷನ್, ಕ್ಲೈಂಟ್ ಟ್ರೈನಿಂಗ್ ಮತ್ತು ಲೈಫ್ ಟೈಮ್ ಟೆಕ್ನಿಕಲ್ ಸಪೋರ್ಟ್ ಅನ್ನ ನಿಭಾಯಿಸುತ್ತೆ. ಕೆಲಸಗಳನ್ನ ಈ ರೀತಿ ಸ್ಪಷ್ಟವಾಗಿ ಹಂಚ್ಕೊಂಡಿರೋದೇ ಈ ಮಾಡೆಲ್ನ ಅಡಿಪಾಯ. ಆದ್ರೆ ಇಲ್ಲಿ ಸೇಲ್ ಆಗ್ತಿರೋ ಪ್ರಾಡಕ್ಟ್ ಆದ್ರೂ ಯಾವುದು ಮತ್ತು ಅದನ್ನ ಯಾರಿಗೆ ಮಾರಲಾಗ್ತಿದೆ? ಬನ್ನಿ ತಿಳಿದುಕೊಳ್ಳೋಣ. ಮುಖ್ಯ ಪ್ರಾಡಕ್ಟ್ ಏನಪ್ಪಾ ಅಂದ್ರೆ ಇದೊಂದು ERP business accounting software. ಇದರ ವಿಶೇಷತೆ ಅಂದ್ರೆ ಇದನ್ನ ಪ್ರತಿಯೊಬ್ಬ ಕ್ಲೈಂಟ್ನ ಅಗತ್ಯಕ್ಕೆ ತಕ್ಕಂತೆ ಕಸ್ಟಮೈಸ್ ಮಾಡಬಹುದು ಮತ್ತು GST, VAT ನಂತಹ ಸ್ಥಳೀಯ ಟ್ಯಾಕ್ಸ್ ನಿಯಮಗಳಿಗೆ ಸಪೋರ್ಟ್ ಮಾಡುತ್ತೆ. ಅಂದ್ರೆ ಕಂಪನಿಗಳಿಗೆ ಟ್ಯಾಕ್ಸ್ ತಲೆನೋವು ಕಡಿಮೆ ಆಗುತ್ತೆ. ಈ ಸಾಫ್ಟ್ವೇರ್ನ ಒಂದು ದೊಡ್ಡ ಪ್ಲಸ್ ಪಾಯಿಂಟ್ ಅಂದ್ರೆ ಅದರ ಫ್ಲೆಕ್ಸಿಬಿಲಿಟಿ. ಉದಾಹರಣೆಗೆ, ಇದನ್ನ ಇಂಡಿಯಾದ GST ಸಿಸ್ಟಮ್ಗೆ, ಚೀನಾದ VAT ಸಿಸ್ಟಮ್ಗೆ ಅಥವಾ ಪಾಕಿಸ್ತಾನದ ಸೇಲ್ಸ್ ಟ್ಯಾಕ್ಸ್ಗೆ ತಕ್ಕಂತೆ ಬದಲಾಯಿಸಬಹುದು. ಹಾಗಿದ್ರೆ ಈ ಮಾಡೆಲ್ನಿಂದ ಯಾರೆಲ್ಲ ಲಾಭ ಪಡಿಬಹುದು? Accounting professionals, digital marketers, hardware ಅಥವಾ ಸಾಫ್ಟ್ವೇರ್ ಮಾರೋರು, ಅಷ್ಟೇ ಅಲ್ಲ, ಫ್ರೀಲ್ಯಾನ್ಸರ್ಗಳು ಮತ್ತು ಸ್ಟಾರ್ಟ್ಅಪ್ಸ್ ಕೂಡ ಸೇರಬಹುದು. ಇವರೆಲ್ಲರಲ್ಲೂ ಒಂದು ಕಾಮನ್ ವಿಷಯ ಇದೆ. ಅದೇನಂದ್ರೆ ತಮ್ಮ ಜ್ಞಾನ ಮತ್ತು ನೆಟ್ವರ್ಕ್ ಅನ್ನ ದುಡ್ಡಾಗಿ ಪರಿವರ್ತಿಸೋ ಸಾಮರ್ಥ್ಯ. ಎಲ್ಲದಕ್ಕಿಂತ ಒಳ್ಳೆ ವಿಷಯ ಏನಂದ್ರೆ ಈ ಪಾರ್ಟ್ನರ್ಶಿಪ್ ಪ್ರೋಗ್ರಾಂಗೆ ಸೇರೋದು ತುಂಬಾ ಸುಲಭ. ಅದ್ ಹೇಗೆ ಅಂತ ನೋಡೋಣ ಬನ್ನಿ. ರೀಸೆಲ್ಲರ್ ಆಗೋಕೆ ಇರೋದು ಕೇವಲ ನಾಲ್ಕೇ ನಾಲ್ಕು ಸಿಂಪಲ್ ಸ್ಟೆಪ್ಸ್. ಫಸ್ಟ್, ಅವರ ಅಫಿಷಿಯಲ್ ರಿಜಿಸ್ಟ್ರೇಷನ್ ಪೇಜ್ಗೆ ಹೋಗಿ, ಅಲ್ಲಿ ನಿಮ್ಮ ಡೀಟೇಲ್ಸ್ ಫಿಲ್ ಮಾಡಿ. ಆಮೇಲೆ ಕಂಪನಿಯವರೇ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಪಾರ್ಟ್ನರ್ಶಿಪ್ ಬಗ್ಗೆಲ್ಲ ಹೇಳ್ತಾರೆ. ಅಷ್ಟೇ, ನೀವು ಸಂಪಾದನೆ ಶುರು ಮಾಡಬಹುದು. ನೋಡಿ, ಇದು ನಿಜಕ್ಕೂ ಎಷ್ಟು ಸುಲಭ ಅಲ್ವಾ? ಸರಿ, ಕೊನೆಯದಾಗಿ ಇಷ್ಟೊತ್ತು ಚರ್ಚೆ ಮಾಡಿದ ಮುಖ್ಯ ಪಾಯಿಂಟ್ಸ್ ಅನ್ನ ಒಟ್ಟುಗೂಡಿಸೋಣ ಮತ್ತು ಈ ಮಾಡೆಲ್ ಬಿಸ್ನೆಸ್ ಪಾರ್ಟ್ನರ್ಶಿಪ್ಗಳ ಭವಿಷ್ಯದ ಬಗ್ಗೆ ಒಂದು ದೊಡ್ಡ ಪ್ರಶ್ನೆಯನ್ನ ಎತ್ತುತ್ತಿದೆ. ಅದೇನೆಂದು ನೋಡೋಣ.
ಒಂದೇ ಒಂದು ಸಾಫ್ಟ್ವೇರ್ ಮಾಡೆಲ್ ಅನ್ನ ಸೌತ್ ಮತ್ತು ಈಸ್ಟ್ ಏಷ್ಯಾದ ಎಂಟು ಬೇರೆ ಬೇರೆ ದೇಶಗಳಿಗೆ ಯಶಸ್ವಿಯಾಗಿ ಅಳವಡಿಸಲಾಗಿದೆ. ಈ ಸಂಖ್ಯೆಯೇ ಸಾಕು, ಈ ಪಾರ್ಟ್ನರ್ಶಿಪ್ ಆಧಾರಿತ ಮಾಡೆಲ್ ಎಷ್ಟು ಚೆನ್ನಾಗಿ ಸ್ಕೇಲ್ ಆಗತ್ತೆ ಮತ್ತು ಎಷ್ಟು ಫ್ಲೆಕ್ಸಿಬಲ್ ಆಗಿದೆ ಅಂತ ಹೇಳಕ್ಕೆ. ಇಲ್ಲಿರುವ ಅಸಲಿ ಸ್ಟ್ರಾಟಜಿ ಏನು ಅಂದ್ರೆ, ದುಬಾರಿ ಸಂಬಳ ಕೊಟ್ಟು ಒಂದು ದೊಡ್ಡ ಸೇಲ್ಸ್ ಟೀಮ್ ಕಟ್ಟೋ ಬದಲು ಕಂಪನಿಗಳು ಲಾಭದ ಆಧಾರದ ಮೇಲೆ ಕೆಲಸ ಮಾಡೋ ಪಾರ್ಟ್ನರ್ಗಳ ಒಂದು ದೊಡ್ಡ ನೆಟ್ವರ್ಕ್ ಅನ್ನೇ ಕಟ್ತಿವೆ. ಇದು ಇನ್ಹೌಸ್ ಟೀಮ್ ಕಟ್ಟೋದ್ರಿಂದ ಹೊರಗಿನವರ ಎಕ್ಸ್ಪರ್ಟೀಸ್ ಮತ್ತು ನೆಟ್ವರ್ಕ್ ಬಳಸ್ಕೊಳ್ಳೋ ಕಡೆಗೆ ಆಗ್ತಿರೋ ಒಂದು ದೊಡ್ಡ ಬದಲಾವಣೆ. ಕೊನೆಯದಾಗಿ ಒಂದು ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. ಸ್ಪೆಷಲೈಸ್ಡ್ ಸಾಫ್ಟ್ವೇರ್ ಸೇಲ್ಸ್ನ ಭವಿಷ್ಯ ಅನ್ನೋದು ನೌಕರರನ್ನ ನೇಮಿಸ್ಕೊಳ್ಳೋದ್ರಲ್ಲಿ ಇದೆಯಾ ಅಥವಾ ಪಾರ್ಟ್ನರ್ಶಿಪ್ಗಳನ್ನ ಕಟ್ಟೋದ್ರಲ್ಲಿದೆಯಾ? ಈ ಮಾಡೆಲ್ ನೋಡಿದ್ರೆ ಉತ್ತರ ಪಾರ್ಟ್ನರ್ಶಿಪ್ ಕಡೆಗೆ ವಾಲ್ತಿರೋ ಹಾಗೆ ಕಾಣಿಸುತ್ತಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆ?
Thank you for watching this video. If you like this,
Please follow, like, share, and subscribe.